ಹೆಂಡ್ತಿ kannada ಪದಗಳು ಅಂದರೆ ರತ್ನಂಗ್ ಪ್ರಾಣ, ಬುಂಡೆನೆತ್ತಿ ಕುಡ್ದುಬಿಟ್ಟ ಅಂದರೆ ತಕ್ಕೋ ಪದಗಳು ಬಾಣ. ಭಗವಂತ ಏನರ ಭೂಮಿಗಿಳ್ದು ನಂತಾಗ ಬಂದಂತನ್ನು ಪರ್ಗಿರೀಕ್ಷೆ ಮಾಡ್ತಾನವನು ಭಕ್ತನ ಮೇಲೆ ಅವನ ಕಣ್ಣು. ಎಂಡ ಕುಡಿಯೋದು ಬಿಟ್ಬಿಡ್ ರತ್ನ ಅಂತ ಅವನೇನಾರಂದ್ರೆ ಮೂಗ್ ಮೂರು ಚೂರ ಮುರ್ಸ್ಕೊಂತೀನಿ ದೇವ್ರ ಮಾತುಕಾಡ್ ಬಂದರೆ. ಎಂಡ ಬಿಟ್ಟೆ ಹೆಂಡ್ತಿನ ಬಿಟ್ಬಿಡ್ ಅಂತ ಅವನೇನಾರಂದ್ರೆ ಕಳ್ದೋಯ್ತಂತ ಕುಣ್ದಾಡ್ತೀನಿ ದೊಡ್ಡದೊಂದು ಕಾಟ ತಂದರೆ. kannada ಪದಗಳು ಆಡೋದನ್ನೆಲ್ಲ ನಿಲ್ಲಿಸ್ಬಿಡ್ಬೇಕು ರತ್ನ ಅಂತ ಅವನೇನಂದರೆ ದೇವ್ರಾದ್ರೇನು ಮಾಡ್ತೀನಿ ಅವನಿಗೆ ಕತ್ನ. ಆಜ್ಞೆ ಮಾಡೋ ಐಗೋಳೆಲ್ಲ ದೇವರೇ ಆಗಲಿ ಎಲ್ಲ, kannada ಸುದ್ದಿಗೆ ಏನಾರು ಬಂದರೆ ಮಾನ ಉಳ್ಸಕ್ಕಿಲ್ಲ. ನರ್ಕಕ್ಕಿಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಾಕಿದ್ರೇ ಮೂಗ್ನಲ್ಲಿ kannada ಪದವಾಡ್ತೀನಿ ನನ್ನ ಮನ್ಸನ್ನಿ ಕಾಣೆ. ಎಂಡ ಹೋಗ್ಲಿ ಹೆಂಡ್ತಿ ಹೋಗ್ಲಿ ಎಲ್ಲ ಕಚ್ಕೊಂಡೋಗ್ಲಿ, ಪರ್ಪಂಚಿರೋ ತನಕ ಮುಂದೆ kannada ಪದಗಳು ನುಗ್ಲಿ.